Morning, welcome back to the Devika Tips Kannada channel. ನಾನು ದೇವಿಕಾ. ಸೊ ಬನ್ನಿ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಯುಗಾದಿ ಹಬ್ಬಕ್ಕೆ ಈ ಥರ ಔಟ್ಫಿಟ್ನ ಹಾಕ್ಕೊಂಡಿದ್ದೀನಿ. ಸಿಂಪಲ್ ವಾಟರ್ ಪ್ರೂಫ್ ಸೀರೆ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸಿಂಪಲಾಗಿ ವರ್ಕ್ ಮಾಡಿಸಿದ್ದೀನಿ. ಸೊ ರಾತ್ರಿನೇ ಒಬ್ಬಟ್ಟು ಸಾರೆಲ್ಲ ರೆಡಿ ಇದೆ, ಹೂರ್ಣನೂ ರೆಡಿ ಇದೆ. ಇವಾಗ ನಾವು ಒಬ್ಬಟ್ಟು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ತಿಂಡಿಗೆ ಬೆಳಗ್ಗೆ ಚಿಬ್ಲಿಡ್ಲಿ, ಸಾಂಬಾರು ಮತ್ತು ಹೋಟೆಲಿಂದ ಚಟ್ನಿ ತಂದಿದ್ದು. ಸೊ ಬನ್ನಿ, ಈಗ ಒಬ್ಬಟ್ಟನ್ನ ಬೇಯ್ಸಕ್ಕೆ ಹೋಗೋಣ. ಅಮ್ಮ ತಟ್ಕೊಡ್ತಾರೆ, ನಾನು ಬೇಯಿಸ್ತೀನಿ. ಸೊ ಬನ್ನಿ, ಇವಾಗ ಇಡ್ಲಿ ಮಾಡೋಣ. ಇಡ್ಲಿ ಮಾಡೋಕ್ಕೆ ಬಾಳೆ ಎಲೆನೆಲ್ಲ ಸುಟ್ಕೋತೀನಿ. ಇವಾಗ ಸುಟ್ಕೊಳ್ಳೋದ್ರಿಂದ ಬಾಳೆ ಎಲೆ ಒಡೆದೋಗಲ್ಲ. ನಾವು ಇಡ್ಲಿ ಹಿಟ್ಟನ್ನ ಹಾಕಿದಾಗ ಅದು ನೀಟಾಗಿ ಕೂರುತ್ತೆ. ಇಲ್ಲಾಂದರೆ ಸುಡಲಿಲ್ಲ ಅಂದರೆ ಅದು ಕಟ್ಟಾಗುತ್ತೆ. ಸೊ ಅದಕ್ಕೋಸ್ಕರ ಬಾಳೆ ಎಲೆನ ಸುಟ್ಕೊಂಡು ಚಿಬ್ಲೊಳಗೆ, ಅಂದರೆ ಬಿದಿರು ಪುಟ್ಟಿ ಒಳಗಡೆ ಇಟ್ಕೋಬೇಕು. ಸೊ ನಾನೇನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಬ್ಬಟ್ಟು ಮಾಡಿದ್ದು, ಒಬ್ಬಟ್ಟು ಮಾಡಿದ ವೀಡಿಯೋನೂ ಸಹ ಮಿಸ್ ಆಗಿದೆ. ನಾನು ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದು ವೀಡಿಯೋ ಇಲ್ಲ. ಸೊ ಈ ಥರ ಚಿಬ್ಲೊಳಗಡೆ ಬಾಳೆ ಎಲೆ ಇಟ್ಟು ಇಡ್ಲಿ ಹಿಟ್ಟನ್ನ ಹಾಕ್ಕೊಳ್ಳೋಣ. ಇಡ್ಲಿ ಹಿಟ್ಟು ಹಾಕ್ಕೊಂಡು ನಾನು ಸೇಮ್ ಇದಕ್ಕೆ ಇಡ್ಲಿ ಪಾತ್ರೆ ಏನು ಇಡ್ತೀವಿ ಅದಕ್ಕೆ ಒಂದೇ ಒಂದು ಪ್ಲೇಟ್ ಇಟ್ಕೊಂಡು ಅದಕ್ಕೆ ಈ ಚಿಬ್ಲನ್ನ ಇಟ್ಕೋತೀನಿ. ಆ ಥರ ಇಟ್ಕೊಂಡಾಗ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ ಬಾಳೆ ಎಲೆ ಹಾಕೋದ್ರಿಂದ, ಮತ್ತು ಚಿಬ್ಲದು ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದೇ ಒಂದು ಪ್ಲೇಟ್ ಇಟ್ಕೊಂಡು ಸುತ್ತ ಒಂದೊಂದು ಇಟ್ಕೊಂಡಾಗ ಮೂರಾಗುತ್ತೆ. ಪುನಃ ಎಲ್ಲೆಲ್ಲಿ ಸ್ಪೇಸ್ ಇದೆ ಅಲ್ಲಿ ಮೂರು ಇಟ್ಕೋತೀನಿ. ಪುನಃ ಇನ್ನೊಂದು ಸ್ಪೇಸ್ ಇರೋ ಕಡೆ ಒಂಬತ್ತಾಗುತ್ತೆ. ಆ ಥರ ಮಾಡ್ಕೋತೀನಿ. ನೋಡಿ, ಈ ಥರ ಒಂದು ಸ್ವಲ್ಪ ಹಿಟ್ಟೂ ಅಂಟ್ಕೊಳ್ಳಲ್ಲ. ಬಟ್ಟೆಯಾಗ ಹಾಕಿದ್ರೆ ಬಟ್ಟೆಗಾರು ಅಂಟ್ಕೊಳ್ಳುತ್ತೆ, ಬಟ್ ಬಾಳೆ ಎಲೆಲಂತೂ ಸ್ವಲ್ಪನೂ ಅಂಟ್ಕೊಳ್ಳಲ್ಲ. ಎಷ್ಟು ನೀಟಾಗಿರುತ್ತೆ ಬರುತ್ತೆ ಇಡ್ಲಿ ಅಂತ ಹೇಳಿದ್ರೆ. ಮತ್ತು ಬನಾನಾ ಲೀಫಲ್ಲಿ ಬಿಸಿ ಹಾಕಿದಾಗ ಅದು ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿ ಸ್ವಲ್ಪ ಹೆಲ್ತಿ ಎನ್ಸೈಮ್ಸ್ನ ರಿಲೀಸ್ ಮಾಡುತ್ತಂತೆ. ಅದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದಂತೆ. ಅದರಿಂದ ಕ್ಯಾನ್ಸರ್ ಬರಲ್ವಂತೆ, ಮತ್ತು ಗಟ್ ಹೆಲ್ತ್ ಇರುತ್ತಂತೆ. ಗಟ್ ಅಂತ ಹೇಳಿದ್ರೆ ನಮ್ಮ GI system health, ಅಂದರೆ ನಮ್ಮ ಇಂಟೆಸ್ಟೈನಲ್ ಹೆಲ್ತು ತುಂಬ ಚೆನ್ನಾಗಿರುತ್ತಂತೆ. ಅದರಿಂದ ಏನಾದರೂ ಅಂದರೆ ಕ್ಯಾನ್ಸರ್ ಆ ಥರ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತಂತೆ. ಸೊ ಇಡ್ಲಿಗೆ ಸಾಂಬಾರು ಮಾಡಿದೆ. ಇವತ್ತಿನ ಅಡುಗೆ ಏನೇನು ಅಂತ ಹೇಳಿದ್ರೆ ಹಬ್ಬದ ಊಟ ಒಬ್ಬಟ್ಟು. ನೋಡಿ, ಒಬ್ಬಟ್ಟು ಮಾಡಿದ್ದು, ಒಬ್ಬಟ್ಟು, ಕಾಯಿ ಹಾಲು, ಲೇಖನ ಕಾಯಿ ಹಾಲು ತೊಗೊಳ್ಳಲ್ಲ, ಸಾಂಬಾರು, ಅನ್ನ, ಕೋಸಂಬರಿ, ಹುಳಿ, ಒಬ್ಬಟ್ಟು ಸಾರು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಅದು. ಇಲ್ಲಿ ನೋಡಿ, ಕೋಸಂಬರಿ, ಒಬ್ಬಟ್ಟು ಸಾರು, ಕಾಯಿ ಹಾಲು, ಹುಳಿ, ಈ ಥರ ನಾವು ಹಬ್ಬದ ಅಡುಗೆನ ಮಾಡಿದ್ದು ಅಂತ ಹೇಳ್ಬೋದು. ಈ ಥರ ಸಿಂಪಲಾಗಿ ನಾವು ಯುಗಾದಿ ಹಬ್ಬನ ಮುಗಿಸಿದ್ದೀವಿ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೀಗಿತ್ತು ನಮ್ಮ ಇವತ್ತಿನ ಯುಗಾದಿ ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೀವೆಲ್ಲ ಯಾವ ಥರ ಯುಗಾದಿ ಹಬ್ಬ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಶುಭಾಶಯಗಳು. ಎಲ್ಲರಿಗೂ ದೇವರು ಆಯಸ್ಸು, ಆರೋಗ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.